ಉಂಟು ಅಂತ ಹೇಳಿ ನಮಗೆ ಗೊತ್ತಾಗಿ ಸುಮಾರು 4-5 ವರ್ಷ ಆಯ್ತು.
ಹ್ಞೂ, ಇದು ನಾಗನೇನಾ?
ಇದು ನಾಗನೇ ಒಳಗಡೆ ಮಲಗಿರೋದು, ಸಿಂಬೆ ಸುತ್ತಿ ಮಲಗಿರೋದು.
ಹ್ಞೂ ಹ್ಞೂ ಹಾಂ
ಆಮೇಲೆ ಅಲ್ಲಿಂದ ಇಲ್ಲಿಂದ ಒಳಗಡೆ ಒಂಥರ ಇದು ಉಂಟು.
ಹಾಂ.
ಅದ್ರ ಮೇಲೆ ನಮ್ಮ ಹುಡುಗ
6 ಗಂಟೆ ಮೇಲೆ ಹಾವಿರುತ್ತೆ. ಓ,
ಬೋರ್ಡು ನಾವು ಮತ್ತೆ ಅವತ್ತೇ ಬೋರ್ಡ್ ಮಾಡಿ ಹಾಕ್ದ.
ಹೌದಾ?
ಯಾರು ಬಂದ ಕಡೆ ನಾವು ಇಲ್ದಿದ್ದ ಟೈಮಲ್ಲಿ ಹೋಗ್ಬಿಟ್ರೆ ಕಷ್ಟ ಅಂತ ಹೇಳಿ, ಪ್ರಾಬ್ಲಮ್ ಆದ್ರೆ ಕಷ್ಟ ಅಂತ ಹೇಳಿ ಅದ್ರ ಮೇಲೆ
ಹೋಗಿ ಅವ್ರಿಗೇನೋ ಪ್ರಾಬ್ಲಮ್ ಆದರೆ. ಹಾಂ, ನೀವು ಇವಾಗ ಕಾಣಿಸ್ಕೊಳಲ್ವಾ ಹಾವು?
ಈಗ ಕಾಣಿಸಲ್ಲ.
ಹಾಂ
ಈಗ ನಾವು ಪೂಜೆ ಪುಸ್ಕಾರ ಡೈಲಿ ಅಮಾವಾಸ್ಯೆ ಅಮಾವಾಸ್ಯೆ ಅದೇ ಅಲ್ಲಿ ಹಂಗೆ ಉಂಟು, ಅದೇ ಥರ ನಾವು ಇಲ್ಲಿ ಪೂಜೆ ಮಾಡ್ತೀವಿ.
ಹಾಂ
ಪೂಜೆ ಹೂವಿನಲ್ಲಿ ಸಿಂಗಾರ ಮಾಡ್ತೀವಿ.
ಹಾಂ.
ಮಾಡಿದ ಮೇಲೆ
ಇದು ವಾರಕ್ಕೊಂದ್ಸರಿ ತುಂಬ ಜನ ಸೇರ್ತಾರೆ?
ವಾರಕ್ಕೆ ಅಮಾವಾಸ್ಯೆ ಹುಣ್ಣಿಮೆಲೂ ಜನ ಉಂಟು.
ಹಾಂ,
ಆಮೇಲೆ ಅಮಾವಾಸ್ಯೆ ಅಮಾವಾಸ್ಯೆ ಜಾಸ್ತಿ ಜನ, ತುಂಬ ಜನ.
ಅಮಾವಾಸ್ಯೆ ದಿವಸ ತುಂಬ ಜನ ಬರ್ತಾರೆ. ಹಾಂ
ಶುಕ್ರವಾರ ಮಂಗಳವಾರನೂ ದರ್ಶನ ಉಂಟು.
ಹಾಂ.
ನಮ್ಮ ಬೆಳಿಗ್ಗೆ ಸಾಯಂಕಾಲ ನಿತ್ಯ ಪೂಜೆ.
ನಿತ್ಯ ಪೂಜೆ ಮಾಡ್ತಾರೆ.
ಬೆಳಿಗ್ಗೆ ಸಾಯಂಕಾಲ ಬೇಕಾದ್ರೆ 2 ಹೂವು ಆಗಿರಲಿ ನಮ್ಮ ಬಡಸ್ಥಾನ ಲೆಕ್ಕದಲ್ಲಿ ಪೂಜೆ ಭಕ್ತಿಯಿಂದ ಬೆಳಗ್ಗೆ ಸಾಯಂಕಾಲ ನಿತ್ಯ ಪೂಜೆ ನಾವು ಮಾಡ್ತೀವಿ.
ಹಾಂ, ಇಟ್ಟು ಒಟ್ಟು ಪೂಜೆ, ಭಕ್ತಿಯಿಂದ ಪೂಜೆ. ಹಾಂ ಹಾಂ ಹಾಂ. ಓಕೆ. ಹಾಂ
ಇದು ವನದುರ್ಗ ಪರಮೇಶ್ವರಿ ಅಂತ.
ಹಾಂ. ಇಲ್ಲಿ ಇದು ಕಟ್ಟೆ.
ಇದು ಕಟ್ಟೆ ದೇವ್ರ ದರ್ಶನ ಬಂದಾಗ ಕೂರಕ್ಕಂತೇಳಿ ಮಾಡಿರೋಂಥ ಕಟ್ಟೆ.
ಓ ಹೋ ಹೋ, ಓಕೆ. ಹಾಂ. ಓ, ಇದು ವನದ ಇಲ್ಲೂ ಹುತ್ತ ಇದೆಯಲ್ಲ?
ಇದು ವನದುರ್ಗ ಪರಮೇಶ್ವರಿ. ಇಲ್ಲೂ ಹುತ್ತ ಉಂಟು. ಇಲ್ಲೂ ನಾಗನೇ, ಇದು ನಾಗನೇ ಒಳಗಡೆ ಮಲಗಿರೋದು, ಸಿಂಬೆ ಸುತ್ತಿ ಮಲಗಿರೋದು.
ಹ್ಞೂ. ಇದು ನಾಗನೇನಾ? ಹ್ಞೂ ಹ್ಞೂ. ಹಾಂ
ಆಮೇಲೆ ಅಲ್ಲಿಂದ ಇಲ್ಲಿಂದ ಒಳಗಡೆ ಒಂಥರ ಇದು ಉಂಟು.
ಹಾಂ.
ಇದೇ ಥರ ಇದು ಉಂಟು. ಅಲ್ಲಿಂದ ಇಲ್ಲಿಗೆ ಕಲೆಕ್ಷನ್ ಉಂಟು ಒಳಗಡೆಯಿಂದ.
ಇದೆ ಒಳಗಡೆಯಿಂದ. ಓಕೆ. ಹಾಂ ಹಾಂ
ಅದಕ್ಕೆ ಇದ್ರೊಳಗೆ ಅದ್ರೊಳಗೆ ನಾವು ಹೊರಗಡೆ ಯಾರನ್ನೂ ದಾಟ್ಸಲ್ಲ.
ಹಾಂ ಹಾಂ ಹಾಂ
ಏನಿದ್ರು ಮಗ ದರ್ಶನ ಬಂದಾಗ ಮಾತ್ರ ನಾನು ಮಂಗಳಾರತಿ ಮಾಡಿ ಹೆರಕೊಟ್ಟು ಕಳಿಸ್ತೀನಿ.
ಹಾಂ. ಹ್ಞೂ
ಆವಾಗ ಇಲ್ಲೆಲ್ಲ ಭಕ್ತಾದಿಗಳೆಲ್ಲ ನಿಂತು ಮಾಡ್ತಾರೆ.
ಹ್ಞೂ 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 ಹ್ಞೂ. ಓಕೆ, ಯಾವ ಮರ ಅದು?
ಇದು ಮರ ಯಾವ್ದು ಗೊತ್ತಾ?
ಹ್ಞೂ.
ಇದು ಗೋರ್ಬೆ ಎಲೆ ಅಂತ ಹೇಳ್ತಿದ್ರು, ಎಲೆ, ಗೋರ್ಬಿನ ಎಲೆ.
ಹಾಂ ಹಾಂ ಹಾಂ.
ಅದು ಏನಂತ ಅಂದಾಜಾಗಲ್ಲಪ್ಪ.
ಅಲ್ಲ, ಅಲ್ಲಿರೋ ಮರ
ಅವು ಇಲ್ಲಿ ಮರ ಅಲ್ಲ, ಇದು ಕಾಡು ಮರನೇ, ಕಾಡು ಮರನೇ ಎಲ್ಲ ಕಾಡು ಮರ.
ಕಾಡು ಮರನೇನಾ? ಹಾಂ, ಓಕೆ. ಇದು ವನದುರ್ಗೆ.
ವನದುರ್ಗ ಪರಮೇಶ್ವರಿ ಅಂತ.
ಹಾಂ, ವನದುರ್ಗ ಪರಮೇಶ್ವರಿ.
ಪರಮೇಶ್ವರಿ ಆಳ್ಕೆ ಉಂಟು ಅಮಾವಾಸ್ಯೆ ದಿವಸ ಆಳಿಕೆ.
ಇದನ್ನು ಅವತ್ತಿನ ದಿವಸ ಅಲಂಕಾರ ಆಗುತ್ತೆ. ಹಾಂ. ಹ್ಞೂ
ನಾಗರು ಬಂದು ಹಾಲು ತಂದಲ್ಲಿ ಉಕ್ಕಿಸಿ ಎಲ್ಲ ಆಗಿದ್ಮೇಲೆ ಹೇಳಿಕೆ ಮಾತ್ರ ಪೂರ ಅಮ್ಮಂದು.
ಹ್ಞೂ. ಅಮ್ಮಂದು.
ವನದುರ್ಗ ಪರಮೇಶ್ವರಿದು ಹೇಳಿಕೆ.
ಹಾಗಾದರೆ ನಾನು ನೆಕ್ಸ್ಟ್ ಅಮಾವಾಸ್ಯೆಗೆ ಖಂಡಿತ ಬರ್ತೀನಿ.
ಹಾಂ, 3 ವರ್ಷ ಸ್ಟಾರ್ಟ್ ಆಗಿ.
3 ವರ್ಷ ಆಯಿತಾ ಸ್ಟಾರ್ಟಾಗಿ? ಓಕೆ. ಈಗ ಇದಕ್ಕೆ ಗೋಡೆಗಳ.
ಇಲ್ಲಿ ಉಂಟು ಅಂತ ಹೇಳಿ ನಮಗೆ ಗೊತ್ತಾಗಿ ಸುಮಾರು 4-5 ವರ್ಷ ಆಯ್ತು.
ಹ್ಞೂ.
4-5 ಅಲ್ಲ, 8-9 ವರ್ಷನೇ ಆಗಿತ್ತಂತ ತಿಳಿದಿರ್ಬೋದು. ನಾವು ಕೆಳಗಿತ್ತು. ನಾವು ಈ ಮನೆ ಕಟ್ಟೆ 20 ವರ್ಷ ಆಯ್ತು ನೋಡಿ. ಒಳಗಡೆನೂ ಉಂಟು.
ಇಲ್ಲಿ ಇಷ್ಟೇ ಅಲ್ಲ?
ಇಷ್ಟೇ.
ಓಕೆ. ಇದು ಕೆಡವಲ್ಲ ನೀವು, ಹಂಗೆ ಇರುತ್ತಾ?
ಕೆಡಗಂಗಿಲ್ಲ, ನಿಮಗದು ಮುಚ್ಚಬೇಡಿ ಅಂತ ಹೇಳಿದ್ರು.
ಹೌದಾ? ಹಾಂ.
ತೊಂದರೆ ಆಗ್ತಾ ಉಂಟು, ಮುಚ್ಚಬೇಡಿ ಅಂತ.
ಓ, ಇಲ್ಲೂ ದೇವಸ್ಥಾನ ಇದೆ. ಹಾಂ.
ಇದು ಮನೆ ದೇವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತೀವಿ.
ಯಾವುದು ಮನೆ ದೇವ್ರು ನಿಮ್ಮದು?
ನಮ್ಮದು ಜನಕಲಮ್ಮ.
ಯಾವುದು?
ಹಾಂ, ಜನಕಲಮ್ಮ, ಹೊಸನಗರ.
ಜನಕಾಲಮ್ಮ. ಹಾಂ ಹಾಂ ಹಾಂ.
ಹ್ಞೂ, ಜನಕಲ.
ಸಂಜೆ 6 ಗಂಟೆ ಮೇಲೆ ಹಾವಿರುತ್ತೆ.
ಹ್ಞೂ, ಅದಕ್ಕೆ ಅದ್ರ ಮೇಲೆ ನಮ್ಮ ಹುಡುಗ ಹ್ಞೂ, ಬೋರ್ಡು ನಾವು ಮತ್ತೆ ಅವತ್ತೇ ಬೋರ್ಡ್ ಮಾಡಿ ಹಾಕ್ದ.
ಓ ಹೌದಾ?
ಯಾರು ಬಂದ ಕಡೆಗೆ ನಾವು ಇಲ್ದಿದ್ದ ಟೈಮಲ್ಲಿ ಹೋಗ್ಬಿಟ್ರೆ ಕಷ್ಟ ಅಂತ ಹೇಳಿ, ಪ್ರಾಬ್ಲಮ್ ಆದ್ರೆ ಕಷ್ಟ ಅಂತ ಹೇಳಿ ಅದ್ರ ಮೇಲೆ ನಾವು ಜಾಗ್ರತೆ.
ಹೋಗಿ ಅವ್ರಿಗೇನೋ ಪ್ರಾಬ್ಲಮ್ ಆದರೆ. ಹಾಂ ಹಾಂ.
ಯಾರು ಬಂದ್ರೆ ಜೊತೆಗೆ ಹೋಗ್ಬಿಡ್ತೀನಿ ನಾನು.
ಹೌದಾ?
ಜೊತೆ ನಾನು ಯಾರಿಗೇನು ನಾವು ಹೋದ್ರೆ ನಾನು ಜೊತೆಲಿ ಹೋದೆ, ನಮಗೇನು ತೊಂದರೆ ಇಲ್ಲ, ನಮಗೇನು ತೊಂದರೆ ಇಲ್ಲ.
6 ಗಂಟೆ ಮೇಲೆ ಯಾರಿಗೂ ಇಲ್ಲ, ನೀವು ಹೋಗಲ್ಲ, ನಿಮಗೆ ತೊಂದರೆ ಇಲ್ಲ, ಬೇರೆಯವ್ರು ಬಂದು.
ಬೇರೆಯವ್ರು ಬಂದರೆ ಕಾಲಡಿ ಬಂದ್ಬಿಡುತ್ತೆ, ಹಂಗಾಗಿ ಭಯ.
ಹಾಂ ಹಾಂ ಹಾಂ. ಅದು ಬಿಳಿ ನಾಗನೇನಾ?
ಬಿಳಿ ನಾಗನೇ,
ಹೌದಾ? ಎರಡು.
ಎರಡು ಎರಡು ಬಿಳಿ ನಾಗನೇ. ನಾವು ಯಾವಾಗ ಪೂಜೆ ಮಾಡೋಕ್ಕೆ ಹಿಡಿದ ಮೇಲೆ ಈಗ ಯಾರು ಬರಲ್ಲ, ಕಾಣಿಸಲ್ಲ.
ಹಾಂ, ಕಾಣಿಸಲ್ಲ. ಹ್ಞೂ,
ಮತ್ತೆ ಏನಾದ್ರು ನಮ್ಮ ಮನೇಲಿ ಏನೋ ತೊಂದರೆ ತಾಪತ್ರ ಆಗ್ತಿತ್ತೆ ಮುಂದೆ ಅಂತ ಏನೋ ಜಾಗೃತಿ ಕಾಣಿಸ್ಕತ್ತೆ.
ಕಾಣಿಸ್ಕೊಳುತ್ತೆ. ಹಾಂ ಹಾಂ. ದೇವಸ್ಥಾನದಲ್ಲಿ ತುಂಬ ಮಹಿಮೆಗಳ ಪವಾಡಗಳಿದೆ, ಆಮೇಲೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಮಹಾರಾಷ್ಟ್ರದಿಂದ ಎಲ್ಲ ಬಂದಿದ್ದಾರೆ ಅಂತೆಲ್ಲ ಹೇಳ್ತಿದ್ರು ಅವರು. ಆದರೆ ಅಮಾವಾಸ್ಯೆ ದಿವಸ ತುಂಬ ಚೆನ್ನಾಗಿ ನಡೆಯುತ್ತೆ ಪೂಜೆ ಅಂತ ಹೇಳಿದರು. ಎನಿವೆ ಫ್ರೆಂಡ್ಸ್, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಮತ್ತು ಬಿಳಿ ನಾಗ ಅನ್ನೋದು ಏನು, ಈ ನಾಗಯಕ್ಷಿ ಏನು ಅನ್ನೋದನ್ನು ಒಂದು ತುಂಬ ತಿಳ್ಕೊಂಡಿರೋರ ಜೊತೆ ಒಂದು ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಆ ವಿಷಯವನ್ನು ತಿಳ್ಕೊಂಡು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿಬಿಡಬೇಕು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಆ ದೇವಸ್ಥಾನಕ್ಕೆ ಏನಾದರೂ ಸಹಾಯ ಮಾಡಬೇಕು ಅಂದರೆ ನೀವು ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.